Hi hello guys, welcome back to our YouTube channel. ಇವತ್ತಿನ ಬ್ಲಾಗಲ್ಲಿ ಇನ್ಸ್ಟೆಂಟಾಗಿ ಈಸಿಯಾಗಿ restaurantstyle coffee ಮಾಡ್ತಾಯಿದ್ದೀನಿ. ಮಾಮೂಲಿ ನಾವು ಮನೇಲಿ ಮಾಡೋ ಥರನೇ ಕ್ವಿಕ್ಕಾಗಿ ಈಸಿಯಾಗಿ ಆಗುತ್ತೆ, ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ. ಅಂದರೆ ಒಂದು ರೆಸ್ಟೋರೆಂಟ್ ಫೀಲ್ ಬರುತ್ತೆ, ಒಂದು restaurantstyle ಬರುತ್ತೆ. ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ chocolate ತೊಗೊಂಡಿದ್ದೀನಿ. ಯಾವುದಾದ್ರೂ chocolate ಆದರೂ ಪರವಾಗಿಲ್ಲ, ಇದೇ ಬೇಕು ಅದೇ ಬೇಕು ಅಂತ ಏನಿಲ್ಲ. ನಿಮ್ಗೆ ಯಾವುದು ಅಂದರೆ ಮನೇಲಿ ಯಾವುದಾದ್ರೂ ಕ್ವಿಕ್ಕಾಗಿ ಈಸಿಯಾಗಿ ಸಿಗುವಂಥದ್ದು chocolate ಆಗಿರ್ಬೋದು, ಇಲ್ಲ ನಿಮ್ಮ ಫೇವ್ರೆಟ್ chocolate ಆಗಿರ್ಬೋದು, ಯಾವುದಾದ್ರೂ ಟ್ರೈ ಮಾಡಿ. ಬಟ್ ನನಗೆ ಈಸಿಯಾಗಿ ಸಿಕ್ಕಿದ್ದು ಅಂದರೆ ಈ chocolate. ಸೊ ಹಾಗಾಗಿ ನಾನು ಈ chocolate ನ ಟ್ರೈ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವು chocolate ನ ಮೆಲ್ಟ್ ಮಾಡ್ಕೊಳ್ಳೋಣ. chocolate ಮೆಲ್ಟ್ ಆಗಬೇಕು ಅಂದರೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋಬೇಕು. ಹಾಗಾದರೆ ಮಾತ್ರ ಬೇಗ ಮೆಲ್ಟ್ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಿಮ್ಗೆ ಯಾವ chocolate ಆದರೂ ಪರವಾಗಿಲ್ಲ, ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಅನಿಸುತ್ತೋ, ಯಾವ ಶೇಪ್ ಬೇಕು ಅನಿಸುತ್ತೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಪ್ಯಾನಿಗೆ ಒಂದು ಗ್ಲಾಸ್ ಆಗೋಷ್ಟು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರೋ chocolate ನ ಬೌಲಿಗೆ ಶಿಫ್ಟ್ ಮಾಡಿಕೊಂಡು ಆ ನೀರಿನ ಮಧ್ಯ ಬೌಲ್ ಮುಳುಗಬೇಕು, ಅಷ್ಟು ನೀರು ಕ್ವಾಂಟಿಟಿಯಲ್ಲಿರಬೇಕು. ಬೌಲ್ ಸುತ್ತ ನೀರು ಕವರ್ ಆಗಿದ್ದರೆ ಆಗ chocolate ಬೇಗ ಮೆಲ್ಟ್ ಆಗುತ್ತೆ. ನಾವೆಷ್ಟು ಬಿಸಿ ಮಾಡಿ ಕುದಿಸ್ತೀವೋ ಅಷ್ಟು chocolate ಬೇಗ ಮೆಲ್ಟ್ ಆಗಿ ನಮಗೆ ರಿಸಲ್ಟ್ ಸಿಗುತ್ತೆ, ಇಲ್ಲಾಂದರೆ chocolate ಕರಗೋದಿಲ್ಲ. ನೋಡ್ತಾ ಇರ್ಬೋದು chocolate ಇಲ್ಲಿ ಹೇಗೆ ಮೆಲ್ಟ್ ಆಗ್ತಾ ಇದೆ ಅಂತ. ಇನ್ನೊಂದು ಆಪ್ಷನ್ ಅಂದರೆ chocolate ನ ಮೈಕ್ರೋ ಓವನಲ್ಲೂ ಕೂಡ ಮೆಲ್ಟ್ ಮಾಡ್ಬೋದು.
ನಾನು ಇಲ್ಲಿ ಇನ್ನೊಂದು ಸ್ವಲ್ಪ chocolate ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೆಲ್ಟ್ ಆಗ್ತಾ ಆಗ್ತಾ ಗೊತ್ತಾಗ್ತಿದೆ ಕಾಫಿಗೆ ಇಷ್ಟು ಸಾಕಾಗುತ್ತೆ ಸಾಕಾಗೋದಿಲ್ಲ ಅಂತ. ಈಗ ನೆಕ್ಸ್ಟ್ ಸ್ಟೆಪ್ ನಾವೇನು ಮಾಡ್ತೀವೋ ಅದು ಕಾಫಿಗೆ ರಿಯಲ್ ಟೇಸ್ಟ್ ಕೊಡುತ್ತೆ. ನೆಕ್ಸ್ಟು ಒಂದು ಜಾರಿಗೆ coffee powder, 2 to 3 tablespoon sugar, ಅಂದರೆ ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಐಸ್ ಕ್ಯೂಬ್ಸ್ ಹಾಕ್ತಾಯಿದ್ದೀನಿ ಇಲ್ಲಿ. ಐಸ್ ಕ್ಯೂಬ್ಸ್ ಬದಲು ನಾವು ವಾಟರ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಬ್ಲೆಂಡ್ ಆಗಿದೆ ಅಂತ. ಈ ರೀತಿ ಡಿಕಾಕ್ಷನ್ ನಮಗೆ ಫೈನಲ್ ಆಗಿ ಸಿಗುತ್ತೆ. ಡಿಕಾಕ್ಷನ್ನ ಗ್ಲಾಸ್ಗೆ ಸರ್ವ್ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ಪು ಹಾಲನ್ನು ಆ್ಯಡ್ ಮಾಡ್ಕೊಳ್ಳಿ. ಅಟ್ ಲಾಸ್ಟ್ ಫೈನಲ್ ನಾವೇನು ಮೆಲ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ವಿ chocolate ನ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಅದನ್ನು ಒಂದು ಪ್ರೆಸೆಂಟೇಷನ್ ಥರನೂ ನಾವು ರೆಡಿ ಮಾಡ್ಕೊಳ್ಬೋದು ಡೆಕೋರೇಟಿವ್ ಆಗಿ. ನೋಡ್ತಾ ಇರ್ಬೋದು ಗೈಸ್, ಇವತ್ತಿನ restaurantstyle coffee ಹೇಗೆ ಬಂದಿದೆ ಅಂತ. ಮಿಸ್ ಮಾಡದೆ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.